ಪ್ರಧಾನಮಂತ್ರಿ ಆದ ಬಳಿಕ ಇದೇ ಮೊದಲ ಬಾರಿಗೆ ಆರ್ಎಸ್ಎಸ್ ಕಚೇರಿಗೆ ಮೋದಿ ಭೇಟಿ ನೀಡಿದ್ರು. ಆರ್ಎಸ್ಎಸ್ ಸಂಸ್ಥಾಪಕ ಹೆಡ್ಗೇವಾರ ಸ್ಮಾರಕಕ್ಕೆ ಗೌರವ ಸಲ್ಲಿಸಿದ್ರು. ಇದೇ ವೇಳೆ ನಾಗ್ಪುರದಲ್ಲಿ ಅಭಿವೃದ್ಧಿಯ ಮಂತ್ರ ಕೂಡ ಜಪಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಂಘ ಪರಿವಾರದ ಕಾರ್ಯವನ್ನ ಗುಣಗಾನ ಮಾಡಿದ್ರು.
ದೇಶದ ಪ್ರಧಾನಮಂತ್ರಿಯೊಬ್ಬರು ಆರ್ಎಸ್ಎಸ್ ಕಚೇರಿಗೆ ಭೇಟಿ ಕೊಟ್ಟ ಇತಿಹಾಸವೇ ಇರಲಿಲ್ಲ. ಆದ್ರಿವತ್ತು ಆ ಇತಿಹಾಸವನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮಾಡಿದ್ರು. ಮನಸ್ಸಲ್ಲೇ ಆರ್ಎಸ್ಎಸ್ಗೆ ಗುಡಿಕಟ್ಟಿ ಪೂಜೆ ಮಾಡ್ತಿರೋ ಪ್ರಧಾನಿ ಮೋದಿ, ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯ ಅಂತ ಎಲ್ಲೂ ಬಹಿರಂಗವಾಗಿ ಹೇಳ್ತಿರಲಿಲ್ಲ. ಪ್ರಧಾನಮಂತ್ರಿ ಪಟ್ಟಕ್ಕೇರಿದ್ಮೇಲಂತೂ ರಾಜಕೀಯ ವಿರೋಧಿಗಳಿಗೆ ಆಹಾರ ಆಗಬಾರದು ಅಂತ ಆರ್ಎಸ್ಎಸ್ನಿಂದಲೂ ಸಾಕಷ್ಟು ಅಂತರ ಕಾಯ್ದುಕೊಂಡಿದ್ರು. ಆದ್ರೆ 2014ರಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿ ಆಯ್ಕೆ ವೇಳೆ 2024ರ ಲೋಕಸಭೆ ಚುನಾವಣೆ ಫಲಿತಾಂಶದಲ್ಲಿ ಬಿಜೆಪಿ ಕಂಡ ಹಿನ್ನಡೆ ಆರ್ಎಸ್ಎಸ್ನವರನ್ನ ಕೆರಳಿಸಿತ್ತು. ಎಷ್ಟೋ ಸಲ ಆರ್ಎಸ್ಎಸ್ ಮುಖ್ಯಸ್ಥರಾದ ಮೋಹನ್ ಭಾಗವತ್ ಅವರು ಬಹಿರಂಗವಾಗೇ ಬಿಜೆಪಿಯವರಿಗೆ ನೀತಿ ಪಾಠ ಮಾಡಿದ್ರು. ಅಧಿಕಾರದ ಮತ್ತು ತಲೆಗೇರಿಸಿಕೊಳ್ಬಾರದು ಅಂತ ಎಲ್ಲಾ ಬಿಜೆಪಿ ಪ್ರಮುಖರಿಗೂ ಎಚ್ಚರಿಕೆ ಕೊಟ್ಟಿದ್ರು. 2024ರ ಲೋಕಸಭೆ ಫಲಿತಾಂಶದ ಬಳಿಕ ಆರ್ಎಸ್ಎಸ್ ಮತ್ತು ಬಿಜೆಪಿ ನಡುವೆ ಸಾಕಷ್ಟು ಬಿರುಕು ಮೂಡಿದ್ದು ಬಹಿರಂಗವಾಗಿತ್ತು. ಇದೆಲ್ಲವನ್ನು ದೂರ ಮಾಡುವುದಕ್ಕೆ ಇವತ್ತು ಪ್ರಧಾನಮಂತ್ರಿ ಮೋದಿ ನಾಗ್ಪುರದ ಆರ್ಎಸ್ಎಸ್ ಕಚೇರಿಗೆ ಭೇಟಿ ಕೊಟ್ಟರು. ನಾಗ್ಪುರದಲ್ಲಿರುವ ಹೆಡ್ಗೇವಾರ್ ಸ್ಮೃತಿ ಮಂದಿರಕ್ಕೆ ಪ್ರಧಾನಿ ಭೇಟಿ ಕೊಟ್ಟರು. ಆರ್ಎಸ್ಎಸ್ ಸಂಸ್ಥಾಪಕ ಡಾಕ್ಟರ್ ಕೆಬಿ ಹೆಡ್ಗೇವಾರ್ ಅವರ ಸ್ಮಾರಕಕ್ಕೆ ಪುಷ್ಪನಮನ ಸಲ್ಲಿಸಿದ್ರು. ಆಮೇಲೆ ಹೆಡ್ಗೇವಾರ್ ಅವರ ಪ್ರತಿಮೆಗೂ ಗೌರವ ನಮನ ಸಲ್ಲಿಸಿದ್ರು. ನಾಗ್ಪುರದ ಹೆಡ್ಗೇವಾರ್ ಪುಣ್ಯಭೂಮಿ ಮುಖ್ಯ ಕಚೇರಿಯಲ್ಲಿ ನಡೆದ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಮೋದಿ ಭಾಗಿಯಾದರು. ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಜೊತೆ ಮೊಟ್ಟ ಮೊದಲ ಸಲ Nagpur ಕಚೇರಿಯಲ್ಲಿ ವೇದಿಕೆ ಹಂಚಿಕೊಂಡ್ರು. ಆರ್ಎಸ್ಎಸ್ನ ಕೆಲವು ಕಾರ್ಯಕರ್ತರು ಇಬ್ಬರನ್ನೂ ಒಂದೇ ವೇದಿಕೆಯಲ್ಲಿ ನೋಡಿ ಭಾವುಕರಾದ್ರು. ಇನ್ನು ಕೆಲವರು ಫೋಟೋ ವಿಡಿಯೋ ಮಾಡೋದ್ರಲ್ಲಿ ಬ್ಯುಸಿಯಾದ್ರು. ಅಂದಹಾಗೆ ಪ್ರಧಾನಿ ಮೋದಿಯವರು ನಾಗ್ಪುರದಲ್ಲಿ ನಿರ್ಮಾಣ ಆಗ್ತಿರುವ ಆರ್ಎಸ್ಎಸ್ನ ಮಾಧವ ನೇತ್ರಾಲಯ ಪ್ರೀಮಿಯಂ ಸೆಂಟರ್ಗೆ ಶಿಲಾನ್ಯಾಸ ನೆರವೇರಿಸಿದ್ರು. ಮಾಧವ ನೇತ್ರಾಲಯದ ಹೊಸ ಐಷಾರಾಮಿ ಆಧುನಿಕ ಆಸ್ಪತ್ರೆಯ ನೀಲನಕ್ಷೆಯನ್ನ ಕಣ್ತುಂಬಿಕೊಂಡ್ರು. 5 ಲಕ್ಷ ಚದರಡಿ ವಿಸ್ತೀರ್ಣದಲ್ಲಿ ನಿರ್ಮಾಣವಾಗ್ತಿರುವ 517 ಕೋಟಿ ರೂಪಾಯಿ ವೆಚ್ಚದ ಮಧ್ಯ ಭಾರತದ ಅತಿದೊಡ್ಡ ಕಣ್ಣಿನ ಆಸ್ಪತ್ರೆ ಮಾಧವ ನೇತ್ರಾಲಯಕ್ಕೆ ಅಡಿಗಲ್ಲು ಹಾಕಿದ್ರು. ಮಾಧವ ನೇತ್ರಾಲಯದ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿ, ಮೋಹನ್ ಭಾಗವತ್, ಗೋವಿಂದಗಿರಿ ಮಹಾರಾಜ್, ಪರಮಪೂಜ್ಯ ವೇಶ್ಯಾನಂದಗಿರಿ ಸ್ವಾಮೀಜಿ, ನಿತಿನ್ ಗಡ್ಕರಿ, ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವೀಸ್ ಕೂಡ ವೇದಿಕೆ ಹಂಚಿಕೊಂಡ್ರು. ಉಪಾಧ್ಯಕ್ಷ ನಿಖಿಲ್ ಮುಂಡ್ಲೆ ಪ್ರಧಾನಿ ಮೋದಿಯವರನ್ನ ಸನ್ಮಾನಿಸಿದ್ರು.
ಕಾರ್ಯಕ್ರಮದಲ್ಲಿ ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಹೆಚ್ಚು ಮಾತಾಡಲಿಲ್ಲ. ಪ್ರೇರಣಾದಾಯಕ ಭಾಷಣವನ್ನ ಚಿಕ್ಕದಾಗಿ ಮುಗಿಸಿದ್ರು. ಆಮೇಲೆ ಪ್ರಧಾನಮಂತ್ರಿ ಮತ್ತು ಜನರ ಮಧ್ಯೆ ಬಾಂಧವ್ಯವಿದೆ, ಈ ಬಾಂಧವ್ಯಕ್ಕೆ ನಾನು ಅಡ್ಡಿ ಮಾಡಲ್ಲ, ನನ್ನ ಮಾತಿಗೆ ನಾನೇ ವಿರಾಮ ಹಾಕಿಕೊಳ್ತೀನಿ ಅಂತ ಹೇಳಿ ಪ್ರಧಾನಮಂತ್ರಿಗಳಿಗೆ ವೇದಿಕೆ ಬಿಟ್ಟುಕೊಟ್ರು.
संघ विचार की प्रेरणा यानी वो प्रेरणा स्वार्थ की प्रेरणा तो नहीं ही है, भय या प्रतिक्रिया की भी प्रेरणा नहीं है, न कोई मजबूरी है। शुद्ध सात्विक प्रेम, यही वह प्रेरणा है। और आपके और माननीय प्रधानमंत्री जी के बीच ज्यादा खड़ा न रहते हुए, क्योंकि उनको सुनने की आज मुझे भी उत्सुकता है, मैं मेरे शब्द को विराम देता हूं।
ಮೋದಿ ಭಾಷಣ ಶುರು ಮಾಡುತ್ತಿದ್ದಂತೆ ಭಾರತ ಮಾತೆಗೆ ಜೈಕಾರ ಹಾಕಿದ್ರು. ಸರಿಸುಮಾರು 34 ನಿಮಿಷಗಳ ಕಾಲ Nagpur RSS ಕಚೇರಿಯ ಸಮಾವೇಶದ ವೇದಿಕೆಯಲ್ಲಿ ಮೋದಿ ಮಾತಾಡಿದ್ರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಭಾರತದ ಅಮರ ಸಂಸ್ಕೃತಿಯ ಆಧುನಿಕ ದೊಡ್ಡ ಆಲದ ಮರವಿದ್ದಂತೆ ಅಂತ ಬಣ್ಣಿಸಿದ್ರು. ಈ ಭವ್ಯವಾದ ಆಲದ ಮರ ಭಾರತೀಯ ಸಂಸ್ಕೃತಿ ಮತ್ತು ನಮ್ಮ ರಾಷ್ಟ್ರೀಯ ಪ್ರಜ್ಞೆಯನ್ನು ನಿರಂತರವಾಗಿ ಚೈತನ್ಯಗೊಳಿಸುತ್ತಿದೆ ಅಂತ ಆರ್ಎಸ್ಎಸ್ ಕಾರ್ಯವೈಖರಿಯನ್ನ ಮೋದಿ ಹಾಡಿ ಹೊಗಳಿದ್ರು.
सिद्धांत और आदर्श इस वटवृक्ष को ऊंचाई देते हैं। लाखों करोड़ों स्वयंसेवक इसकी टहनी। ये कोई साधारण वटवृक्ष नहीं। राष्ट्रीय स्वयंसेवक संघ भारत की अमर संस्कृति का आधुनिक अक्षय वट है। हमारा शरीर परोपकार के लिए ही है, सेवा के लिए ही है। और जब ये सेवा संस्कारों में आ जाती है तो सेवा ही साधना बन जाती है। यही साधना तो हर एक स्वयंसेवक के जीवन की प्राणवायु होती है। ये सेवा संस्कार, ये साधना, ये प्राणवायु पीढ़ी दर पीढ़ी हर स्वयंसेवक को तप तपस्या के लिए प्रेरित कर रही है। जहां सेवा कार्य वहां स्वयंसेवक।
ವೇದಿಕೆಯಿಂದ ಹೊರಡುವಾಗ ವೇದಿಕೆಯಲ್ಲಿದ್ದ ಎಲ್ಲ ಗಣ್ಯರೊಂದಿಗೆ, ಸ್ವಾಮೀಜಿಗಳೊಂದಿಗೆ, ಮೋಹನ್ ಭಾಗವತ್ ಅವರ ಜೊತೆಯೂ ಪ್ರಧಾನಿ ಮುಕ್ತವಾಗಿ ಮಾತಾಡಿ ಹೊರಟರು. ಆರ್ಎಸ್ಎಸ್ ಮತ್ತು ಮೋದಿ ಮಧ್ಯೆ ಕಂದಕವಿದೆ ಅಂತ ವಿಪಕ್ಷ ನಾಯಕರು ಹೌಹಾರ್ತಿದ್ರು. ಆದರೆ ಪ್ರತಿಪಕ್ಷದವರಿಗೆ ಮೋದಿ ಈಗ ಬಾಯಿ ಮೇಲೆ ಬೆರಳಿಟ್ಟುಕೊಳ್ಳುವಂತೆ ಮಾಡಿದ್ರು.
देखिए, मोदी जी एक स्वयंसेवक है, वे प्रचारक रहे हैं। आज भी उनका जीवन एक प्रचारक जैसा ही जीवन है। इसलिए जब वो कार्यक्रम में आए तो उनके भाषण में वही उनका अनुभव, वही उनकी अनुभूति हमको देखने को मिली और हमको बहुत खुशी है कि एक स्वयंसेवक के रूप में हम भी उसमें उपस्थित थे।
RSS ಕಚೇರಿಗೆ ಭೇಟಿ ಕೊಡೋ ಮೊದಲು ಕಾಂಗ್ರೆಸ್ನವರಿಗೆ ಮತ್ತೊಂದು ಟಕ್ಕರ್ ಕೊಟ್ಟರು ಮೋದಿ. ಅದೇ ದೀಕ್ಷಾಭೂಮಿ ಭೇಟಿ. ಹೌದು, ಬಿಜೆಪಿಯವರು ಸಂವಿಧಾನ ವಿರೋಧಿಗಳು ಅಂತ ಕಾಂಗ್ರೆಸ್ ನಾಯಕರು ಈಗಲೂ ಹೇಳಿಕೆ ಕೊಡ್ತಾನೇ ಇದ್ದಾರೆ. ಮೋದಿ ಅಂಬೇಡ್ಕರ್ ಅವರನ್ನ ಅವಮಾನಿಸಿದ್ರು ಅಂತೆಲ್ಲ ಛೇಡಿಸ್ತಾ ಇರ್ತಾರೆ. ಇವತ್ತು ಅದೇ ಪ್ರಧಾನಿ ಮೋದಿ ನಾಗ್ಪುರದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುಣ್ಯಭೂಮಿಗೆ ಗೌರವ ನಮನ ಸಲ್ಲಿಸಿದ್ರು. ಅಂಬೇಡ್ಕರ್ ಸ್ಮಾರಕವನ್ನೆಲ್ಲ ಸುತ್ತು ಹಾಕಿದ್ರು. ಪ್ರಧಾನಿ ಮೋದಿಯವರನ್ನ ದೀಕ್ಷಾಭೂಮಿಯಲ್ಲಿರುವ ಬೌದ್ಧ ಗುರುಗಳು ಶಾಲು ಹೊದಿಸಿ ಸನ್ಮಾನಿಸಿದ್ರು. ಬಳಿಕ ಪ್ರಧಾನಿ ಮೋದಿ ದೀಕ್ಷಾಭೂಮಿಗೆ ಭೇಟಿ ಕೊಟ್ಟ ಅನುಭವವನ್ನ ಡೈರಿಯಲ್ಲಿ ಬರೆದಿಟ್ರು. RSS ಕಚೇರಿ ಮತ್ತು ಅಂಬೇಡ್ಕರ್ ಪುಣ್ಯಭೂಮಿ ಕಾರ್ಯಕ್ರಮದ ಬಳಿಕ modi nagpur RSS ಕಚೇರಿಯಿಂದ ನಾಗ್ಪುರದ ವಾಯುಸೇನಾ ಘಟಕದ ಕಡೆ ಹೊರಟರು. ದಾರಿಯುದ್ದಕ್ಕೂ ಸಾವಿರಾರು ಜನ ಸರತಿಯಲ್ಲಿ ನಿಂತು ಮೋದಿಯವರಿಗೆ ಹೂವು ಹಾಕಿ ಜಯಘೋಷ ಮೊಳಗಿಸ್ತಿದ್ರು. ನಾಗ್ಪುರದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಭಾರತೀಯ ವಾಯುಸೇನಾ ಘಟಕದ ಸೋಲಾರ್ ಡಿಫೆನ್ಸ್ ಪಾರ್ಕ್ನ ರನ್ವೇ ಮತ್ತು ಏರೋಸ್ಪೇಸ್ ಘಟಕವನ್ನ ಮೋದಿ ಲೋಕಾರ್ಪಣೆಗೊಳಿಸಿದ್ರು. ಆಮೇಲೆ ಸೋಲಾರ್ ಡಿಫೆನ್ಸ್ ಘಟಕದ ಎಕ್ಸಿಬಿಷನ್ ಸೆಂಟರ್ನ ಕಾರ್ಯವೈಖರಿಗಳ ಬಗ್ಗೆಯೂ ಮಾಹಿತಿ ಪಡೆದರು. ನರೇಂದ್ರ ಮೋದಿ ಗುಜರಾತ್ ಸಿಎಂ ಆಗಿದ್ದಾಗ ಸೆಪ್ಟೆಂಬರ್ 2012ರಲ್ಲಿ RSS ಮುಖ್ಯಸ್ಥ ಕೆಎಸ್ ಸುದರ್ಶನ್ ಅವರ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಲು ಬಂದಿದ್ರು. ಜುಲೈ 2013ರಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿ ಘೋಷಣೆ ಮಾಡೋ ಮೊದಲು modi RSS ಪ್ರಧಾನ ಕಚೇರಿಗೆ ಭೇಟಿ ನೀಡಿದ್ರು. ಆದ್ರೆ 2014ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಬಹುಮತ ಸಿಕ್ಕಿದ್ಮೇಲೆ, ಅಂದ್ರೆ 11 ವರ್ಷ ಪ್ರಧಾನಮಂತ್ರಿಗಳಾಗಿದ್ರು, ಒಂದು ಸಲಾನೂ RSS ಕಚೇರಿಗೆ ಬಂದಿರಲಿಲ್ಲ. ಈಗ modi RSS ಕಚೇರಿಗೆ ಭೇಟಿ ಕೊಟ್ಟು ಬಿಜೆಪಿ ಮತ್ತು ಸಂಘ ಪರಿವಾರದ ಮಧ್ಯೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿಗೂ ತಿಲಾಂಜಲಿ ಹಾಡುವ ಪ್ರಯತ್ನದಲ್ಲಿ ಬಹುತೇಕ ಯಶಸ್ವಿಯಾಗಿದ್ದಾರೆ. Bureau report, News18.